ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೆ ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, thank you so much ಮತ್ತೆ ನನ್ನ ಚಾನಲ್ನ ರಿವಿಸಿಟ್ ಮಾಡಿದ್ದಕ್ಕೆ. ಆ್ಯಂಡ್ ಯಾರಿಗೆಲ್ಲ ಲೈಕ್ ತುಂಬ ಚೆನ್ನಾಗಿ ಕಮೆಂಟ್ ಮಾಡ್ತೀರಾ, ನಿಮ್ಮ ನಿಮ್ಮ ಒಂದು ಆತ್ಮೀಯರೊಂದಿಗೆ ನಿಮ್ಮ ವಿಡಿಯೋಸನ್ನು ಶೇರ್ ಮಾಡ್ತೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ, ಚಾನಲ್ನ ಇನ್ನಷ್ಟು ಬೆಳೆಸಿ. ಆ್ಯಂಡ್ ಇನ್ನು ಯಾರಿಗೆಲ್ಲ ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕಾಗಿದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡಿ. ಸೊ ಗೈಸ್, ಇವತ್ತಿನ ವಿಡಿಯೋ ಬಂದು ಮೇಯ್ನಾಗಿ ನೀವು ನಂಬುವಂತಹ ದೈವದಿಂದ ನಿಮಗೆ ಯಾವ ಸಂದೇಶ ಇದೆ. ಸಿ, ಎಷ್ಟೋ ಜನ ಆರೋಗ್ಯದ ವಿಚಾರವಾಗಿ ಕೇಳ್ಕೊತಿರ್ತೀರ, ಕೆಲಸ ಇರ್ಬೋದು ಆ್ಯಂಡ್ ಕರಿಯರ್, ಜಾಬ್ ಇರ್ಬೋದು, ಪ್ರೀತಿ ವಿಚಾರ ಇರ್ಬೋದು, ಅಥವಾ ಮನೆಯಲ್ಲಿ ತುಂಬ ಕಲಹ ಇದೆ, ಕೋರ್ಟ್ ಕೇಸ್ ಇದೆ, ಕ ಆ್ಯಂಡ್ ಪ್ರಾಪರ್ಟಿ ವಿಚಾರವಾಗಿ ತುಂಬಾ ಒಂದು ಸಮಸ್ಯೆಗಳಾಗ್ತಿದೆ, ತುಂಬ ಜನ ಕೇಳ್ಕೊತಾ ಇರ್ತೀರಾ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ನಂಬುವಂತಹ ದೈವ, ನೀವು ಯಾವಾಗಲೂ ಪ್ರತಿನಿತ್ಯ ಯಾವ ಒಂದು ದೈವಕ್ಕೆ ನೀವು ಪೂಜೆನ ಮಾಡ್ತೀರಾ, ಆ ಒಂದು ದೈವವನ್ನು ನೆನೆಸ್ಕೊಳ್ಳಿ. ಅವ್ರ ಕಡೆಯಿಂದ ನಿಮಗೆ ಇವತ್ತಿನ ದಿನ ಯಾವ ಸಂದೇಶ ನಿಮಗೆ ತಲುಪಬೇಕಾಗಿದೆ ಅದು ಖಂಡಿತವಾಗ್ಲೂ ತಲುಪುತ್ತೆ. ಸೊ ಥಿಂಕ್ ಮಾಡಿ, ನಿಮ್ಮ ಪ್ರಾಬ್ಲಮ್ ಏನೇ ಇರ್ಬೋದು, ಕೆಲಸ, ಜಾಬ್, ಲವ್, ಹೆಲ್ತ್ ಏನೇ ಇರ್ಬೋದು, ಥಿಂಕ್ ಮಾಡಿ ಅದ್ರ ಬಗ್ಗೆ. ಆ್ಯಂಡ್ ನಿಮ್ಮ ದೈವವನ್ನು ನೆನೆಸ್ಕೋತಾ ಈ ಒಂದು ಶಫ್ಲಿಂಗನ್ನು ನೋಡಿ. ಓಕೆ, ಇಷ್ಟು ಬೇಗ ಕರೆಣಿಸ್ತಾರೆ ಅಲ್ವಾ? Okay, so we have these cards. Right, ನೋಡೋಣ ಇನ್ನು ಯಾವ ಯಾವ ಮೆಸೇಜಸ್ ಇದೆ ನೀವು ನಂಬುವಂಥ ದೈವದಿಂದ. ಓಕೆ, ತುಂಬ ಬೇಗ ಕನೆಕ್ಟ್ ಆಗ್ತಾ ಇದೆ ಕಾರ್ಡ್ಸ್ ಕೂಡ. ಓಕೆ, ನೋಡೋಣ ಇನ್ಯಾವ ಒಂದು ಮೆಸೇಜ್ ಇದೆ ನೀವು ನಂಬುವಂಥ ದೈವದಿಂದ, ಯಾವ ಒಂದು ಮೆಸೇಜ್ ಇದೆ. Okay, and bottom of the deck ಇರೋದಾದರೆ ಯಾವುದು pentacle energy. Okay guys, so ಇದು ಎನರ್ಜೀಸ್ ಬಂದಿದೆ ಇಷ್ಟು. ಸಿ, ಮೊದಲನೇದಾಗಿ ನನಗೆ ಇಲ್ಲಿ ಇಂಟ್ಯೂಷನ್ ಬರ್ತಾ ಇರೋ ಪ್ರಕಾರ ಈ ಒಂದು ಕೆಲಸ ಸ್ವಲ್ಪ ಕಠಿಣವಾಗಿದೆ. ನಿಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾಗಿ ಇರ್ತಕ್ಕಂಥ ಒಂದು ಕೆಲಸ ಇದಾಗಿದೆ. ಆ್ಯಂಡ್ ನೀವು ತುಂಬ ವರ್ಷದಿಂದಾನೇ ಈ ಒಂದು ಕೆಲಸ ಆಗಬೇಕು ಅಂತ ತುಂಬ ತಾಪತ್ರಯ ಪಡ್ತಾ ಇದ್ದೀರಾ, ತುಂಬ ಪ್ರೇಯರನ್ನು ಮಾಡ್ತಾ ಇದ್ದೀರಾ, ತುಂಬ ಮ್ಯಾನಿಫೆಸ್ಟೇಷನ್ಸ್ನ ಮಾಡ್ತಿದ್ದೀರಾ. ನೀವು ಹೋಗಿರ್ತೇ ಇರ್ತಕ್ಕಂಥ ಟೆಂಪಲ್ಸ್ ಇಲ್ಲ. ಓಕೆ, ತುಂಬ ಕಷ್ಟ ಅನುಭವಿಸಿದ್ದೀರಾ ಈ ಒಂದು ವಿಚಾರವಾಗಿ ಅಂತಲೇ ಹೇಳ್ಬೋದು. ಆ್ಯಂಡ್ ತುಂಬ ಡಿಸಾಸ್ಟ್ರಸ್ ಮೊಮೆಂಟನ್ನು, ಅಂದರೆ ಒಂದು ಸಡನ್ ನೆಗೆಟಿವ್ ಚೇಂಜಸ್ ಅಂತ ದೊಡ್ಡ ಮಟ್ಟಿಗೆ ನಿಮ್ಮ ಲೈಫಲ್ಲಿ ಏಟು ಕೊಟ್ಟಿರ್ತಕ್ಕಂತಹ ಒಂದು ಸಿಚುವೇಶನ್ ಇದಾಗಿದೆ.
ಅಂದರೆ ನಿಮ್ಮ ಲೈಫ್ನಾನೇ ಚೇಂಜ್, ಇವಾಗ ಒಂದು ಟ್ರ್ಯಾಕಲ್ಲಿ ಹೋಗ್ತಾ ಇರ್ತೀರ, ಸಡನ್ನಾಗಿ ಇನ್ನೇನೋ ಒಂದು ಚೇಂಜಸ್ ಆಗುತ್ತೆ, ಅದರಿಂದ ನಿಮ್ಗೆ ಫುಲ್ ಅಲ್ಲೋಲ ಕಲ್ಲೋಲ ಆಗುವಂಥ ಒಂದು ಪರಿಸ್ಥಿತಿ. See, they have the tower energy here. Okay, so ಆ ಥರ ನೀವು ಲೈಕ್ ದಿಢೀರಂತ ಕೆಳಗಡೆ ಬಿದ್ದು ಅಲ್ಲಿ ನೀವು ಮತ್ತೆ ನಿಮ್ಮ ಬದುಕನ್ನು ಕಟ್ಕೋಬೇಕು ಅಂತ ಸುಮಾರು ಜನ ಇಲ್ಲಿ ಪ್ರಯತ್ನವನ್ನು ಪಡ್ತಿದ್ದೀರಾ. And for most of them ಇದು ಫ್ಯಾಮಿಲಿ ರಿಲೇಟೆಡ್ ಇಶ್ಯೂಸ್ ಆಗಿರುತ್ತೆ. ಫ್ಯಾಮಿಲಿನಲ್ಲಿ ಬ್ಯಾಲೆನ್ಸ್ ಸಿಗ್ತಾ ಇರಲ್ಲ, ತುಂಬಾ ಒದ್ದಾಡ್ತಿರ್ತೀರಾ, ಹೇಗೆ ಇದನ್ನು ಸಾರ್ಟ್ ಔಟ್ ಮಾಡ್ಕೋಬೇಕು ಅಂತ ಒಂದು ವಿಚಾರ. ಆ್ಯಂಡ್ ಪ್ರೀತಿ ವಿಚಾರದಲ್ಲಿ ಬಹಳ ನೀವು ಸಿಕ್ಕಾಕೊಂಡಿದ್ದೀರಾ. ಎಷ್ಟೋ ಜನ ಪ್ರೀತಿ ವಿಚಾರವಾಗಿ ಸಹ ಇಲ್ಲಿ ತುಂಬ ಪ್ರೇಯರ್ಸನ್ನು ಮಾಡ್ತಿದ್ದಾರೆ, ಕೆಲವರು ಹಣಕಾಸಿನ ಬಗ್ಗೆ ಸಹ ಮಾಡ್ತಿದ್ದಾರೆ. ಆ್ಯಂಡ್ ಕೆಲವ್ರು ಹೇಗಪ್ಪ ಅಂದರೆ ತುಂಬ ನೆಗೆಟಿವ್ ಮೈಂಡ್ ಸೆಟ್ ಇರುತ್ತೆ, ಅಯ್ಯೋ ಇದಾಗುತ್ತಾ ಇಲ್ವಾ, ಇದನ್ನು ಯಾವ ಥರ ನಾನು ಬಗೆಹರಿಸೋದು ಅಥವಾ ಸುಮ್ಮನೆ ಬಿಟ್ಬಿಡೋದಾ. ಸೊ ಈ ಥರ ನೆಗೆಟಿವ್ ಮೈಂಡ್ಸೆಟ್ ನಿಮ್ಮನ್ನು ನೀವೇ ಬ್ಲಾಕ್ ಮಾಡ್ಕೊಂಡು ಕುತ್ಕೊಂಡಿದ್ದೀರಾ. ಆ್ಯಂಡ್ ಇನ್ನು ಕೆಲವ್ರಿಗೆ ಏನೋ ಒಂದು ಕೆಲಸ ನಾನು ಶುರು ಮಾಡಬೇಕು ಅಂತ ಹೋಗ್ತೀರಾ, ಬಟ್ ಅದು ಅಲ್ಲಿಗೆ ಎಂಡ್ ಆಗ್ಬಿಡುತ್ತೆ. ನೀವು ಎಷ್ಟೇ ಪ್ರಯತ್ನ ಪಡಿ ಅದರ ಅದರಿಂದ ನಿಮಗೆ ಮುಂದೆ ಹೋಗಲಿಕ್ಕೆ ಆಗೋದಿಲ್ಲ. ಸೊ ಆ ಥರ ಸಹ ಇಲ್ಲಿ ಜನರಿದ್ದೀರಾ. ಓಕೆ, ಸೊ ಗೈಸ್, ಈ ಒಂದು ವಿಚಾರವಾಗಿ ನಾನು ಏನು ಹೇಳ್ತೀನಿ, ಅಥವಾ ನೀವು ನಂಬುವಂಥ ದೈವದಿಂದ ಈ ಸಂದೇಶಗಳು ಏನು ಬರ್ತಿದೆ, ನೀವು ಈ ಒಂದು ವಿಚಾರವಾಗಿ ಬಹಳ ಬಹಳ ತಾಳ್ಮೆಯಿಂದ ನೀವು ವರ್ಕ್ ಮಾಡಬೇಕಾಗತ್ತೆ. ಸೊ ಯಾವ ಥರ ಅಂತಂದರೆ ಖಂಡಿತ ಡಿಲೇಸ್ ಇದೆ ಗೈಸ್. ಸೊ ಈ ಒಂದು ನೀವೇನು ಅಂದ್ಕೊಂಡಿದ್ದೀರ ಕೆಲಸಗಳು, ಪ್ರೀತಿ ವಿಚಾರ, ನಾನು ಎಷ್ಟು ನೋಡ್ತಾ ಇದ್ದೀನಿ, ಹಣಕಾಸಿನ ಒಂದು ವಿಚಾರ ಇರ್ಬೋದು, ಸ್ವಲ್ಪ ಸಮಯ ಅಂತಕ್ಕಂಥದ್ದು ತಗೊಳುತ್ತೆ. ಎಷ್ಟು ಸಮಯ ಅಂತಂದರೆ ನನಗೆ ಇಲ್ಲಿ ಒಂದು ಹತ್ತು ತಿಂಗಳ ಒಂದು ಎನರ್ಜೀಸ್ ತುಂಬ ಇಂಟ್ಯೂಷನ್ ಪ್ರಕಾರ ತುಂಬಾ ಎದ್ದು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಹತ್ತು ತಿಂಗಳ ಎನರ್ಜೀಸ್ ಇಲ್ಲಿ ಕಾಣಿಸ್ತಾ ಇದೆ. ಪ್ರೀತಿ ಇರ್ಬೋದು, ಕೆಲಸ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಅಥವಾ ನಿಮ್ಮನ್ನು ನೀವು ಬದಲಾಯಿಸ್ಕೋಬೇಕಂತಂದ್ರೂ ಇದು ಇಷ್ಟು ಸಮಯ ಅಂತಕ್ಕಂಥದ್ದು ಬೇಕು. ಯಾಕೆ ಅಷ್ಟು ಸಮಯ ಬೇಕು ಅಂತ ವಿಚಾರ ಮಾಡೋದಾದರೆ, ಸಿ ನಿಮ್ಮ ಒಂದು ಕೆಲವೊಂದು ಕರ್ಮಗಳು ಕಳಿಬೇಕಾಗಿದೆ, because transformation ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಆ್ಯಂಡ್ ಕೆಲವ್ರಿಗೆ ಅನ್ಕೋತೀರಾ, ಯಾಕೆ ನಾನು ಇಷ್ಟು ಕಷ್ಟಪಟ್ರು ನನಗೆ ಫಲಿತಾಂಶಗಳು ಸಿಗಲ್ವಲ್ಲ ಅಂತ. ಯಾಕಂದರೆ ನೀವು ಆ ಸಮಯಕ್ಕೆ ಇನ್ನೂ ತಯಾರಾಗಿರೋದಿಲ್ಲ. ಇವಾಗ ಇವಾಗ ರಾತ್ರೋರಾತ್ರಿ ಸಕ್ಸಸ್ ಬಂತು ಅಂದರೆ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ನಮಗೆ ಗೊತ್ತಾಗೋದಿಲ್ಲ. ಆವಾಗ ನಾವು ತಪ್ಪು ಮಾಡೋದು ಜಾಸ್ತಿ ಅಥವಾ ಎಡವಟ್ಟು ಮಾಡ್ಕೊಳ್ಳೋದು ಜಾಸ್ತಿ. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಗೇನಾದರೂ ರಾತ್ರೋರಾತ್ರಿ ಒಂದು ಲಕ್ಷಾಂತರ ರೂಪಾಯಿ ದುಡ್ಡು ಸಡನ್ನಾಗಿ ಬಂತಪ್ಪ, ಆ ದುಡ್ಡಿಂದ ಏನು ಮಾಡಬೇಕು, ಎತ್ತ ಮಾಡಬೇಕು, ಯಾವ ಥರ ನಾನು ಅದನ್ನು ಹ್ಯಾಂಡಲ್ ಮಾಡಬೇಕು ಅಂತ ನೀವು ಇನ್ನೂ ಅದಕ್ಕೆ ಪ್ರಿಪೇರ್ಡ್ ಆಗಿರೋದಿಲ್ಲ. ಸೊ ಹಾಗಾಗಿ ನಿಮ್ಗೆ ಏನು ಅನಿಸುತ್ತೆ, ರಾತ್ರೋರಾತ್ರಿ ಸಕ್ಸಸ್ ಬಂತು ಅಂದರೆ ಅದು ಅಷ್ಟೇ ಬೇಗವಾಗಿ ಹೋಗ್ಬಿಡತ್ತೆ.
ಸೊ ಅದಕ್ಕೆ ಈ ಸಿಚುವೇಶನ್ ಏನಿದೆ ನಿಮ್ಮನ್ನು ಪ್ರಿಪೇರ್ ಮಾಡ್ತಾ ಇದೆ. ಮುಂದೆ ಬರ್ತಕ್ಕಂಥ ಅಥವಾ ನೀವೇನು ಕನಸು ಕಂಡಿದ್ದೀರಿ ಆ ಒಂದು ಸಿಚುವೇಶನ್ ಬರೋಷ್ಟೊತ್ತಿಗೆ ನೀವು ರೆಡಿ ಆಗಿರ್ತೀರಾ. ಆವಾಗ ನಿಮ್ಗೆ ಹೇಗೆ ಅದನ್ನು ಹ್ಯಾಂಡಲ್ ಮಾಡಬೇಕು, ಇದೊಂಥರ ಒಂದು ಎಕ್ಸ್ಪೀರಿಯನ್ಸ್ ಜರ್ನಿ ಅಂತ ಸಹ ನೀವು ತಿಳ್ಕೊಬೋದು. ಓಕೆ, ದೈವ ನಿಮಗೆ ರೆಡಿ ಮಾಡ್ತಾ ಇದೆ. ಓಕೆ, ಮುಂದಿನ ಒಂದು ಏನೋ ಯಾವ ಒಂದು ಸಂದರ್ಭವನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು, ಇದಕ್ಕೆ ನೀವು ಪ್ರಿಪೇರ್ ಆಗ್ತಾ ಇದ್ದೀರಾ. ಸೊ ಹಾಗಾಗಿ ದಯವಿಟ್ಟು ನಿರಾಶೆ ಅಂತಕ್ಕಂಥದ್ದು ಬೇಡ. ಸೊ ಯಾರೆಲ್ಲ ಏನು ಪ್ರೇ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ನೀವು ಸರಿಯಾದ ಹಾದಿಯಲ್ಲೇ ಇದ್ದೀರಾ. ಅಂದರೆ ಸ್ವಲ್ಪ ತಡ ಅಂತೂ ಆಗುತ್ತೆ, ಆದರೆ ರಿಸಲ್ಟ್ಸ್ ಅಂತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇದೆ. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಅಥವಾ ನಿಮಗಾಗಿ ಏಂಜಲ್ ಗೈಡೆನ್ಸ್ ಯಾವ ಥರ ಇದೆ ನೋಡೋಣ ಬನ್ನಿ. ಲುಕ್ ಫಾರ್ ಅ ಸೈನ್ ಅಂತ ಹೇಳ್ತಾರೆ. ಅಂದರೆ ಬ್ರಹ್ಮಾಂಡ ನಿಮಗೆ ಅವಾಗವಾಗ ಮೆಸೇಜಸ್ಸನ್ನು ಕಳಿಸ್ತಾ ಇರುತ್ತೆ, ಅದನ್ನು ನೀವು ನೋಡಬೇಕು. ಸಿ, ಬಿಗ್ ಹ್ಯಾಪಿ ಚೇಂಜಸ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಆ್ಯಂಡ್ ಇವಾಗ ನೀವು ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿರಬೇಕಾಗತ್ತೆ, ಸ್ವಲ್ಪ ಒಂದು ವಿಚಾರಗಳಿಗೆ ಕಾಂಪ್ರಮೈಸ್ ಆಗಬೇಕಾಗತ್ತೆ. ನನ್ಗೆ ಯಾಕೆ ರಿಸಲ್ಟ್ ಸಿಗ್ತಾ ಇಲ್ಲ ಅನ್ನೋ ಬೇಜಾರು ಬೇಡ, ಹತಾಶೆ ಅಂತೂ ಮೊದಲೇ ಬೇಡ. ಓಕೆ, ನೀವು ಏನೇ ಅಂದ್ಕೊಳ್ಳಿ, ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನಾದರೂ ಒಂದು ಸೈನ್ ಅಂತಕ್ಕಂಥದ್ದು ಸಿಗುತ್ತೆ. ಆ ಏಂಜಲಿಕ್ ನಂಬರ್ಸ್ ಕಾಣಿಸೋದಿರ್ಬೋದು. ಎಷ್ಟೋ ಜನ ನನಗೆ ಮೆಸೇಜ್ ಮಾಡಿ ಎಷ್ಟು ಎಕ್ಸೈಟಿಂಗ್ ಆಗಿ ಹೇಳ್ತೀರಾ, ಮೇಡಮ್ ನನಗೆ ಇವತ್ತು ಫೆದರ್ಸ್ ಸಿಕ್ತು, ನನಗೆ ಟ್ರಿಪಲ್ ಒನ್ ತುಂಬ ಕಾಣಿಸುತ್ತೆ, ಟ್ರಿಪಲ್ ಟೂ, ಈ ಥರ ಸೀಕ್ವೆನ್ಷಿಯಲ್ ನಂಬರ್ಸ್ ತುಂಬ ಕಾಣಿಸ್ತಾ ಇದೆ, ಏನು ಇದರ ಅರ್ಥ ಅಂತ ಸುಮಾರು ಜನ ನನಗೆ ಮೆಸೇಜ್ ಮಾಡ್ತೀರಾ. ಸಿ, ಇದೇನೂ ಇಲ್ಲ, ಬ್ರಹ್ಮಾಂಡ ನಿಮ್ಮ ಪ್ರೇಯರ್ಗೆ, ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ರೆಸ್ಪಾಂಡ್ ಮಾಡ್ತಾ ಇದೆ. ಸರಿ, ಏಂಜಲ್ಸ್ ಸಹ ನಿಮಗೆ most of the time feather ಮುಖಾಂತರ ಅಥವಾ ಏಂಜಲ್ ನಂಬರ್ಸ್ನ ತೋರಿಸೋ ಮುಖಾಂತರ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ. ಅಂದರೆ ನಾವಿದ್ದೀವಿ, ಓಕೆ, ನಂಬಿಕೆ ಕಳ್ಕೋಬೇಡಿ, ನಾವಿದ್ದೀವಿ ನಿಮ್ಮ ಜೊತೆ ಅನ್ನೋ ಒಂದು ಸಂದೇಶ ಆಗಿರುತ್ತೆ ಅದು. ಸೊ ಹಾಗಾಗಿ ದಯವಿಟ್ಟು ಹತಾಶೆ ಆಗುವಂಥ ಯಾವುದೇ ಒಂದು ಪರಿಸ್ಥಿತಿ ಬೇಡ. ಓಕೆ, ಸೊ ಖಂಡಿತ big happy changes is on the way ಅಂತಲೇ ಹೇಳ್ಬೋದು. ಸೊ ಜಸ್ಟ್ ಅದೇನಂದರೆ ಒಂದು ಪೇಷನ್ಸ್, ಅದೊಂದು ಕಾಲಘಟ್ಟ. ಈ ಕಾಲಘಟ್ಟದಲ್ಲಿ ಕೆಲವೊಂದು ವಿಚಾರಗಳು ಸ್ಲೋ ಆಗಿ ನಡೆಯುತ್ತೆ. ಆ್ಯಂಡ್ ಆ ಒಂದು ಘಟನೆ ಏನು ಒಂದು ಸಿಚುವೇಶನ್ ಮುಗಿದ ಕೂಡಲೇ ನಿಮಗೆ ಬೇಗ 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 ಟ್ರಾನ್ಸ್ಫಾರ್ಮೇಷನ್ ಅಂತಕ್ಕಂಥದ್ದು ಬೇಗ ಆಗ್ಬಿಡುತ್ತೆ. ಓಕೆ, ಸೊ ಆ ಟೈಮ್ಗೋಸ್ಕರ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಸೊ ಇದಾಗಿತ್ತು ನಿಮ್ಮ ದೈವದ ಸಂದೇಶ. ಆ್ಯಂಡ್ ನೀವು ನೀವು ಯಾವ ಒಂದು ದೈವವನ್ನು ತುಂಬ ನಂಬ್ತೀರಾ, ತುಂಬ ಪೂಜೆ ಮಾಡ್ತೀರಾ, ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ. ಯಾರಿಗೆ ಈ ಒಂದು ವಿಡಿಯೋ ನೆಸೆಸಿಟಿ ಇದೆ, ನಿಮ್ಮ ಆತ್ಮೀಯರೊಂದಿಗೆ ಖಂಡಿತವಾಗ್ಲೂ ವಿಡಿಯೋವನ್ನು ಶೇರ್ ಮಾಡಿ. ಅವರು ಸಹ ಅವರ ಲೈಫಲ್ಲಿ ಸಹ ಒಂದು ಟ್ರಾನ್ಸ್ಫಾರ್ಮೇಷನ್ ಅಂತಕ್ಕಂಥದ್ದು ಖಂಡಿತವಾಗ್ಲಿ ಬರಲಿ ಅಂತ ನಾನು ಆಶಿಸ್ತೀನಿ. ಸೊ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ ಫ್ರೆಂಡ್ಸ್. ಅಂಟಿಲ್ then, ನಮಸ್ತೆ, ಹರೇ ಕೃಷ್ಣ.